Krishnam pranaya sakhi ನಿನ್ನೆ ಈ ಚಿತ್ರದ ಪ್ರೀಮಿಯರ್ ಶೋ ಇತ್ತು, ಹಾಗೆ ಇವತ್ತು ಗ್ರ್ಯಾಂಡಾಗಿ ರಿಲೀಸ್ ಆಗ್ತಾಯಿದೆ. ಇನ್ನು ಚಿತ್ರದ starring golden star Ganesh, Malavika Nair, Sharanya Shetty, Rangayana Raghu, Sadhu Kokila ಇನ್ನು ಮುಂತಾದವರು. ಇನ್ನು ಈ ಸಿನಿಮಾ ತಂಡ ಈ ಚಿತ್ರದ ಯಾವುದೇ ಟ್ರೈಲರ್ ಮತ್ತು ಟೀಸರ್ನ ರಿಲೀಸ್ ಮಾಡ್ದಲೆ ಬರೀ ಹಾಡುಗಳ ಮುಖಾಂತರವೇ ಈ ಚಿತ್ರದ ಪ್ರಮೋಷನ್ ಮಾಡಿ ಈ ಚಿತ್ರನ ಬಿಡುಗಡೆ ಮಾಡಿದ್ದು ಮತ್ತೊಂದು ವಿಶೇಷ. ಸೊ ಹಾಗಾಗಿ ನಾನು ಈ ಸಿನಿಮಾದ ಕತೆ ಬಗ್ಗೆ ಜಾಸ್ತಿ ನಿರೀಕ್ಷೆ ಇಟ್ಕೊಂಡಲ್ಲೇ, ಕತೆ ಬಗ್ಗೆ ತಲೆ ಕೆಡಿಸ್ಕೊಳ್ದಲೆ ಸಿನಿಮಾ ಆರಾಮ್ಸೆ ನೋಡ್ಕೊಂಬರೋಣ ಅಂತ ಹೋಗಿ ನೋಡ್ಕೊಂಬಂದೆ. ಎಸ್, ಮುಂದೆ ಈ ಸಿನಿಮಾದ ಬಗ್ಗೆ ನನ್ನ ಅಭಿಪ್ರಾಯ ಹೇಳ್ತೀನಿ. ಹಾಗೆ ಈ ಚಿತ್ರದ ಕತೆ ಏನು, ಈ ಚಿತ್ರದ ಸ್ಕ್ರೀನ್ ಪ್ಲೇ ಹೇಗಿದೆ, ಹಾಗೆ ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ ಹೇಗಿದೆ, ಎಸ್ ಇದ್ರ ಬಗ್ಗೆ ಎಲ್ಲ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದಾರೋ ನಿಮಗೆಲ್ಲರಿಗೂ ಡಿ ಪಿ ಟಿ ಇನ್ ಕನ್ನಡ ಚಾನಲ್ಗೆ ಸ್ವಾಗತ. ಇನ್ನು ಈ ಸಿನಿಮಾದ ಒನ್ಲೈನ್ ಸ್ಟೋರಿ ಬಂದು, ಈ ಚಿತ್ರದ ಹೀರೋ ಒಂದು ದೊಡ್ಡ ಕಂಪ್ನಿ ಓನರ್ ಆಗಿರ್ತಾನೆ. ಹಾಗೆ ಆತನಿಗೆ ಪ್ರಣಯ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡ್ತಿರ್ತಾಳೆ. ಹೀಗೆ ಸ್ಟಾರ್ಟಿಂಗಲ್ಲಿ ಈ ಸಿನಿಮಾಗೆ ಒಂದು ದೊಡ್ಡ ಟ್ವಿಸ್ಟ್ ಸಿಗುತ್ತೆ. ಅದನ್ನು ನೀವು ಸಿನಿಮಾ ಥಿಯೇಟ್ರಲ್ಲೇ ನೋಡಿ ಎಂಜಾಯ್ ಮಾಡಿ. ಹೀಗಿರ್ಬೇಕಾದ್ರೆ ಪ್ರಣಯ ಮತ್ತೊಂದು ಕಡೆ ಕೆಲಸ ಮಾಡ್ತಿರ್ತಾಳೆ. ಆ ಜಾಗ ಯಾವುದು, ಆ ಕೆಲಸನ ಅವಳು ಏನಕ್ಕೆ ಮಾಡ್ತಿರ್ತಾಳೆ, ಅದಾದಮೇಲೆ ಕೃಷ್ಣ ಅಲ್ಲಿಗೆ ಹೋದಾದ್ಮೇಲೆ ಇವರಿಬ್ಬರ ಕತೆ ಅಂದರೆ ಕೃಷ್ಣ ಪ್ರಣಯ ಕತೆ ಮುಂದೆ ಏನಾಗುತ್ತೆ, ಜೊತೆಗೆ ಅಲ್ಲಿ ಬರ್ತಕ್ಕಂಥ ಕಾಮಿಡಿ ಎಲಿಮೆಂಟ್ಸ್ ಹಾಗೆ ಫ್ಯಾಮಿಲಿ ಡ್ರಾಮಾ, ಇದಿಷ್ಟು ಸಿನಿಮಾದ ಒನ್ಲೈನ್ ಸ್ಟೋರಿ. ಇನ್ನು ಈ ಸಿನಿಮಾದ ಬಗ್ಗೆ ಜಾಸ್ತಿ ಹೇಳ್ಬೇಕಂದ್ರೆ ಈ ಸಿನಿಮಾದ ಕತೆ ಸೇಮ್ ರೋಟೀನ್ ಸ್ಟೋರಿ ಆದರೂ ಸಿನಿಮಾನ ಹೇಳಿರುವಂಥ ಸ್ಟೈಲ್ ಚೆನ್ನಾಗಿದೆ. ಈ ಚಿತ್ರದ ಫಸ್ಟ್ ಹಾಫ್ನಲ್ಲಿ ಹಲವು ಪ್ರಶ್ನೆಗಳನ್ನು ಹುಟ್ಟಾಕಿ ತಲೆಗೆ ಸ್ವಲ್ಪ ಹುಳ ಬಿಟ್ಟು ಫಸ್ಟ್ ಹಾಫ್ನ ಮುಗಿಸಿದ್ದಾರೆ. ಹಾಗೆ ಸೆಕೆಂಡ್ ಹಾಫ್ನಲ್ಲಿ ಸ್ಟಾರ್ಟಿಂಗಿಂದನೇ ಆ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಒಂದೊಳ್ಳೆ ಕ್ಲೈಮ್ಯಾಕ್ಸ್ ಒಂದಾಗಿ ಈ ಸಿನಿಮಾನ ಮುಗಿಸಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಒಂದೊಳ್ಳೆ ಕಾಮಿಡಿ ಇದೆ. ಇನ್ನು ಸಾಧು ಕೋಕಿಲ ಅವರ ಕಾಮಿಡಿ ಅಂತೂ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಅಂತೂ ಫುಲ್ಲು ನಗಿಸುತ್ತೆ. ಇನ್ನು ಸಿನಿಮಾದಲ್ಲಿ ನನಗೆ ಕಷ್ಟ ಅನಿಸಿದ್ದು ಈ ಸಿನಿಮಾದ ಹಾಡು. ಅಂದರೆ ಸಿನಿಮಾದ ಎಲ್ಲ ಹಾಡುಗಳು ಕೂಡ ಅಷ್ಟೇ ಸೂಪರ್ ಆಗಿದ್ದಾವೆ. ಆದರೆ ನಾವು ಸಿನಿಮಾನ ಸೀರಿಯಸ್ ಆಗಿ ನೋಡಬೇಕಾದ್ರೆ ಸಡನ್ ಆಗಿ ಸೆಂಟ್ರಿಗೆ ಈ ಹಾಡುಗಳು ಬಂದುಬಿಡ್ತವೆ. ಅದು ಸ್ವಲ್ಪ ನನಗೆ ಇರಿಟೇಟ್ ಅನ್ನಿಸ್ತು. ಅದು ಬಿಟ್ಟರೆ ಈ ಸಿನಿಮಾಗೆ ಫೈಟ್ನ ಅವಶ್ಯಕತೆ ಏನಿರಲಿಲ್ಲ. ಹಾಗೆ ಸಿನಿಮಾದ ಲೊಕೇಶನ್ ಮತ್ತು ಕ್ಯಾಮ್ರಾ ವರ್ಕ್ ಸೂಪರ್ ಆಗಿದೆ. ಇನ್ನು ದ್ವಾಪರ ಹಾಡಂತೂ ಥಿಯೇಟ್ರಿಕಲಿ ಗುಡ್ ಫೀಲ್ ಕೊಡುತ್ತೆ. ಇನ್ನು ಆರ್ಟಿಸ್ಟ್ಗಳ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡೋದಾದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಈ ಸಿನಿಮಾ ಫುಲ್ ಚಾರ್ಮಿಂಗ್ ಮತ್ತು ಸ್ಟೈಲಿಶ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಹಾಗೆ ಅವರಿಂದಲೂ ಕೂಡ ಅಷ್ಟೇ ಈ ಸಿನಿಮಾದಲ್ಲಿ ಒಂದೊಳ್ಳೆ ಕಾಮಿಡಿ ಮೂಡಿ ಬಂದಿದೆ. ಇನ್ನು ಸಿನಿಮಾದ ಹೀರೋಯಿನ್ಗಳು ಕೂಡ ಅಷ್ಟೇ ವಂಡರ್ಫುಲ್ ಆಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಹಾಗೆ ರಂಗಾಯಣ ರಘು ಅವರು ಕೂಡ ಅಷ್ಟೇ ಅದ್ಭುತವಾಗಿ ನಟಿಸಿದ್ದಾರೆ. ಜೊತೆಗೆ ಸಾಧು ಕೋಕಿಲ, ಕುರಿ ಪ್ರತಾಪ್ ಇವರಿಬ್ಬರ ಕಾಮಿಡಿ ಕೂಡ ಸೂಪರ್ ಆಗಿದೆ. ಎಸ್ಪೆಷಲಿ ಸಾಧು ಕೋಕಿಲ ಅವರ ಕಾಮಿಡಿ ಅಂತೂ ಥ್ರೂಔಟ್ the movie ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಸೂಪರಾಗಿ ಮೂಡಿ ಬಂದಿದೆ. ಹಾಗೆ ಚಿತ್ರದ ಲೊಕೇಶನ್ಸ್ ತುಂಬ ಚೆನ್ನಾಗಿದ್ದಾವೆ, ಒಂಥರ ಹೊಸ ಥರ ಫೀಲ್ ಕೊಡುತ್ತೆ. ಇನ್ನು ಸಿನಿಮಾದ ಮ್ಯೂಸಿಕ್ ವಂಡರ್ಫುಲ್ ಆಗಿದೆ. ಅರ್ಜುನ್ ಜನ್ಯ ಅವರು ಈ ಸಿನಿಮಾದ ಮ್ಯೂಸಿಕ್ ಚೆನ್ನಾಗೇನೋ ಕೊಟ್ಟಿದ್ದಾರೆ, ಆದರೆ ಸಿನಿಮಾದ ಹಾಡುಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತು. ಇನ್ನು ಡೈರೆಕ್ಟರ್ ಶ್ರೀನಿವಾಸ್ ರಾಜ ಅವರು ಈ ಹಿಂದೆ ದಂಡುಪಾಳ್ಯ ಅಂತಹ ಭಯಂಕರ ಸೀರಿಯಲ್ ಕಿಲ್ಲರ್ ಸಿನಿಮಾ ಮಾಡಿದಂತಹ ಇವರು ಇಂತಹ ಒಳ್ಳೆ ಲವ್ ಕಾಮಿಡಿ ಸಿನಿಮಾ ಅಂತಹ ಕತೆ ರೆಡಿ ಮಾಡ್ಕೊಂಡಿರೋದು ಮೆಚ್ಚುವಂಥದ್ದೇ. ಇನ್ನು ಕೊನೆಯದಾಗಿ ಹೇಳ್ಬೇಕಂದ್ರೆ ಈ ಸಿನಿಮಾದ ಸ್ಟೋರಿ ರೊಟೀನ್ ಅನ್ಸಿದ್ರು ಸಿನಿಮಾ ಡೀಸೆಂಟ್ ಆಗಿದೆ. ಸಿನಿಮಾನ ಆರಾಮ್ಸೆ ಒಂದ್ಸಲಿ ನೋಡ್ಬೋದು ಅಂತ ಹೇಳ್ತಾ ಮುಂದೆ ಮತ್ತೊಂದು ಕಂಟೆಂಟ್ನೊಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.